ನಜ್ಮಾ ಮೇಡಮ್, ಸಿನಿಮಾನ ನೋಡಿರ್ತೀರಿ ನೀವು ಫುಲ್ಲು,
ಹೇಳಿ. ಹೌದು.
ಹೇಗೆ ಅನಿಸ್ತು ಅಂತ ಅವರ ಒಂದು ಎಫೆಕ್ಟ್?
ಇಲ್ಲ, ತುಂಬಾ ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಸೊ ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಬೇಕು. ಚೆನ್ನಾಗಿದೆ ಸಿನಿಮಾ. ನಾನು ಆಗ್ಲೇ ಹೇಳ್ದ ಹಾಗೆ ಎಲ್ಲಾ ಏಜ್ನವರು ಕೂಡ ಕೂತು ನೋಡಬಹುದಾದಂಥ ಸಿನಿಮಾ. ಯಾಕಂದ್ರೆ ನಾವು ವೇದಾಂತ ಹೇಳೋದು ತುಂಬಾ ಸುಲಭ, ಆದ್ರೆ ಎಲ್ಲಾ ಜೀವನದಲ್ಲೂ ಒಂದು ಎರಡು ಲವ್ಗಳು ಆಗೇ ಇರ್ತವೆ, ಆಯ್ತಾ?
ಅಲ್ವಾ? ಹೌದು ಹೌದು.
ಅಮರ ಪ್ರೇಮಿ ಒಂದೇ ಲವ್ ಮಾಡಿ ಕೊನೆಗೆ ಸತ್ತೋಗ್ಬಿಟ್ಟ ಅಂತ ಹೇಳೋದು ಬೇರೆ ತರ. ತುಂಬಾ ರಿಯಲಿಸ್ಟಿಕ್ ಆಗಿ ನಮ್ಮೆಲ್ಲರ ಲೈಫ್ಗಳಲ್ಲಿ ನಡೀತಾ ಇರುತ್ತಲ್ಲ, ಅದನ್ನೇ ತೆರೆ ಮೇಲೆ ತೋರಿಸಿದ್ದಾರೆ. ಇಂಡಿವಿಜುವಲಿ ಪ್ರತಿಯೊಬ್ಬನಿಗೂ ಕನೆಕ್ಟ್ ಆಗುತ್ತೆ ರೀ, ಪ್ರತಿಯೊಬ್ಬನಿಗೂ ಕನೆಕ್ಟ್ ಆಗುತ್ತೆ. ಸಿನಿಮಾ ನೋಡ್ಬೇಕಾದ್ರೆ ಒಂದು ಕ್ಷಣ ಅವ್ರ ಎಕ್ಸ್ ಗರ್ಲ್ ಫ್ರೆಂಡ್ಗಳು, ಎಕ್ಸ್ ಬಾಯ್ ಫ್ರೆಂಡ್ಗಳು ಎಲ್ಲ ಹಿಂಗ್ ಕಣ್ಣು ಮುಂದೆ ಪಾಸ್ ಆಗೋದು ಖಂಡಿತ ಹೋಗ್ತಾರೆ. ಒಂಥರ ಹಳೆಯ ನೆನಪುಗಳು, ಆ ಪ್ರೀತಿಯ ಕಚಗುಳಿನ ಖಂಡಿತ ಸಿನಿಮಾ ಕೊಟ್ಟೆ ಕೊಡುತ್ತೆ.
ಎಸ್, ಅದು ಎಸ್ಪೆಷಲಿ ಅಚ್ಯುತಣ್ಣ, ಸುಮನ್ ಮೇಡಮ್, ಅನಿತಾ ಭಟ್ ಅವ್ರದ್ದು ಏನಿದೆಯಲ್ಲ, ಅದು ನಾವು ಇಟ್ಕೊಂಡಿರೋದು ಒಂದು ಫೋಟೋ ಆಲ್ಬಮ್ ತರನೇ. ಅಂದ್ರೆ ನೀವು ತೆಗೆದಾಗ you have to go back, ನೀವು ಆ ನಾಸ್ಟಾಲಜಿಯಾ ಫೀಲಿಂಗ್ ಹೋಗಿ, ನಿಮ್ಗೆ ಇವಾಗ ಅಕಸ್ಮಾತ್ ನೀವು ಇವಾಗ 30-35 ವರ್ಷದವರಾದ್ರೆ ನಿಮ್ 18 ವರ್ಷದ ಕಥೆನ ಅವ್ರ ಮೂಲಕ ಹೇಳಕ್ ಹೋಗಿರೋದೊಂದು. ಮತ್ತೆ ಇವತ್ತಿನ ಪ್ರಾಕ್ಟಿಕಲ್ ಹುಡುಗ ಹುಡುಗಿ ಇವತ್ತೇನಿದ್ದಾರೆ ಅದ್ರ ನಮ್ ರಿಯಲ್ ಲೈಫ್ ಅಲ್ಲಿ ಏನಿದೆ ಅದನ್ನ ಇಟ್ಕೊಂಡು ಮಾಡಿರೋ ತರದೊಂದು. ಸೊ ನಿಮ್ಗೆ ಅದು ಸೆನ್ಸ್ ಅಂತೂ ಬರುತ್ತೆ. ಅಂದ್ರೆ ಎಲ್ಲೋ ನನ್ಗೆ ಸಂಬಂಧ ಪಟ್ಟಿಲ್ಲ ಅಂತಂತೂ ಅನ್ಸಲ್ಲ, 100% ನಿಮ್ ಸಂಬಂಧಕ್ಕಿರೋ ಸಿನಿಮಾನೇ ಅದು.
ಎಸ್,
ಅದಕ್ಕೆ ನಮ್ಮ ಸಿನಿಮಾ ಟ್ಯಾಗ್ ಲೈನ್ ಹಾಕ್ಬಿಟ್ಟಿದೀವಿ, ಮನ್ಸಿರೋರಿಗೆ ಮಾತ್ರ.
ಮಾತ್ರ.
ಏನಂದ್ರೆ ಜಸ್ಟ್ ಪಾಸ್ಟ್, ಇವಾಗ ex boy friends, ex girl friends ಬರೀ ಅದೊಂದೇ ಅಲ್ಲ, ಪಾಸ್ಟು ಇದೆ, ಪ್ರೆಸೆಂಟು ಇದೆ. ಇದು ಹಿಂಗ್ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರ್ ಏನಾಗ್ಬೋದು ಅನ್ನೋ ಒಂದು ಕ್ಲೈಮ್ಯಾಕ್ಸ್ ಪೋರ್ಷನ್ ಕೂಡ ಇದೆ.
ಹ್ಮ್ ಹ್ಮ್
So we are not just stuck in the past ಅಂತ ಹೇಳ್ಬೋದು. So it's a complete package, entire life ಜರ್ನಿದು main aspect when you are choosing your partner, ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಹಂತ. ತೀರಾ ಮುದುಕ ಮುದುಕಿಯರ ಏಜ್ ವರ್ಗೂ ತೋರ್ಸಿಲ್ಲ, ಸ್ಟಿಲ್ ಆ ಒಂದು ಮಿಡಲ್ ಏಜ್ ವರ್ಗು ತುಂಬಾ main important aspect of your partner ನಾವು ಹೆಂಗ್ ಚೂಸ್ ಮಾಡ್ಕೊಳ್ಳೋದು ಅನ್ನೋ ಒಂದು ಸಂದರ್ಭಗಳಿರುತ್ತಲ್ಲ. ಈಗ ಏಕೆ ಅಂತಂದ್ರೆ ಇವಾಗ ಸುಮಾರು ಡಿವೋರ್ಸ್ಗಳಾಗ್ತಾ ಇದೆ, ಸುಮಾರು boy friends girl friends change ಆಗಿ ನೆಕ್ಸ್ಟು ನಾವು ತುಂಬಾ ಇಷ್ಟಪಟ್ಟಿರೋರ್ನ ನಾವು ಕಳ್ಕೊಂಡು ಇನ್ನೊಬ್ಬರನ್ನ ಯಾರನ್ನೋ ನಾವು ಮದ್ವೆ ಆಗಕ್ಕೆ ತುಂಬಾ ಜನ ಹೊರಡ್ತಾರೆ. ಅಂಥವ್ರಿಗೆಲ್ಲರಿಗೂ ಏನಕ್ಕೆ ಹಿಂಗಾಗಿರ್ಬಹುದು ಅನ್ನೋದು ನಮ್ಮ ಒಂದು ಸುತ್ತಮುತ್ತ ನಡೆದಿರೋ ಅಂತ ಒಂದು ಆಸ್ಪೆಕ್ಟ್ಸ್ ಏನಿದೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ. ಸೊ ಇದು ಜಸ್ಟ್ ಒಂದು ಜನ್ರೇಷನ್ಗೆ ಅಲ್ಲ, ಇವಾಗ ನಮ್ಮ ತಂದೆ ತಾಯಿ ಅವ್ರಿಗೆ ಒಂದು ರೀತಿ ಅನುಭವ ಆಗುತ್ತೆ, ನಮ್ಮ ಏಜ್ ಅವ್ರಿಗೆ ಒಂದ್ ರೀತಿ ಅನುಭವ ಆಗುತ್ತೆ. ಈಗ ಜೆನ್ಸಿ ಕಿಡ್ಸ್ ಅಂತ ನಾವೇನ್ ಕರಿತೀವಿ ಅವ್ರಿಗೂ ಓಕೆ ಈ ಒಂದು ಪೀರಿಯಡ್ ಅಲ್ಲಿ ಹಿಂಗಿತ್ತು, ನಮ್ಮ ಪೀರಿಯಡ್ ಅಲ್ಲಿ ಹಿಂಗಿದೆ, ಅದೆರಡು ಬ್ಲೆಂಡ್ ಆಗಿ ಫ್ಯೂಚರ್ ಹೆಂಗಿರಬಹುದು ಅನ್ನೋದು ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದೀವಿ.
ಹ್ಮ್ ಎಸ್ ನಜ್ಮಾ ಮೇಡಮ್, ಮೇಡಮ್ ಹೇಳಿದ್ರು ಆಗ್ಲೇನೆ, ಈ ಮದ್ವೆ ಆಗಿ ಮೊದ್ಲೆಲ್ಲ ಮದ್ವೆ ಆಗಿ ಸುಮಾರು ವರ್ಷ ಜೊತೆಲಿ ಬಾಳೋರು, ಈಗೆಲ್ಲ ಹಂಗಿಲ್ಲ.
ಹೇಳಿ.
ಮದ್ವೆ ಆಗಿ ಒಂದ್ ವರ್ಷಕ್ಕೆ 2 ವರ್ಷಕ್ಕೆಲ್ಲ ಡೈವರ್ಸ್ ಆಗ್ಬಿಡ್ತಾರೆ. ಸೊ ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಇಲ್ಲ, ಮದುವೆ ಆಗಿಲ್ಲ, ಎಕ್ಸ್ಪೀರಿಯನ್ಸ್.
ಒಳ್ಳೆ
ಅಲ್ಲ, ಆಗಿಲ್ಲ, ಓಕೆ, ನೀವು ನೋಡಿರ್ತೀರಲ್ಲ.
ಎಸ್, ಅಂದ್ರೆ ನಮ್ಗೆ ನಮ್ ದಿನನಿತ್ಯ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ಅಂತ.
ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಎಲ್ಲರೂ ಹಾಗೆ ಇರ್ತಾರೆ ಅಂತಾನು ಹೇಳಕ್ ಆಗಲ್ಲ. ಆಮೇಲೆ ಕುವೆಂಪು ಅವ್ರೊಂದ್ ಮಾತು ಹೇಳ್ತಾರೆ, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು ಅಂತ. ಅಂದ್ರೆ ನಿಮ್ಮ ಎದೆಯ ದನಿಗೆ ಆ ಸಂಬಂಧ ತಾಗ್ಲಿಲ್ಲ ಅಂತಂದಾಗ ಅಲ್ಲೇ ಗಂಟ್ ಹಾಕೊಂಡಿರೋದು ಕೂಡ ಸರಿಯಲ್ಲ. ಬಟ್ ಹಂಗಂತ ಎಲ್ಲ ಗಂಟುಗಳನ್ನ ಬಿಚ್ಕೊಳ್ಳೋದು ಸರಿಯಲ್ಲ. ಯಾಕಂದ್ರೆ ನೋಡಿ, ನಮ್ ತಾತ, ಅಜ್ಜಿ, ನಮ್ ತಂದೆ, ನಮ್ ತಾಯಿ ಎಂಥ ಜೀವನದಲ್ಲಿ ಏಳು ಬೀಳುಗಳು ಬಂದಾಗ್ಲೂ ಕೂಡ, ಕಷ್ಟ ಸುಖಗಳು ಬಂದಾಗ್ಲೂ ಕೂಡ ಕೈ ಕೈ ಹಿಡಿದು ಸಾಗಿದ್ದಾರೆ. ಈ ರಿಲೇಶನ್ಶಿಪ್ ನ ಬಿಟ್ಟ ತಕ್ಷಣ ಇನ್ನೊಂದು ರಿಲೇಶನ್ಶಿಪ್ ಅಲ್ಲಿ ಹೊಂದ್ಕೊಂಡ್ಬಿಡ್ತೀವಿ ನಾವು, ನಾಳೆ ಒಂದಾಗ್ಬಿಡ್ತೀವಿ ಅನ್ನೋ ತರದ್ದಿದ್ರೆ you take your chance. ಆಗೋದೇ ಇಲ್ಲ ನನ್ ಕೈಲಿ ಅಂತಂದಾಗ ನೀವು ಡಿಸಿಷನ್ ತಗೊಳ್ಳಿ. ಆದ್ರೆ ಹೊಂದಾಣಿಕೆಯೇ ಸಮರಸವೇ ಜೀವನ. ನಾವು ಈ ಇಡೀ ಜೀವನದಲ್ಲಿ ಹುಟ್ಟಿದಾಗ ಓದೋದು ಕಷ್ಟನೋ ಸುಖನೋ ಇಷ್ಟ ಇರುತ್ತೋ ಇಲ್ವೋ, ಓದ್ಬೇಕು ಓದ್ಬೇಕು, ಅದ್ ಬೇಸಿಕ್ ಫೌಂಡೇಶನ್ ಅಂತ ಅನ್ಕೊಂತೀವಿ. ಅಲ್ಲೂ ಕಷ್ಟ ಇರುತ್ತಲ್ವಾ, ಅಲ್ಲೇ ನಮ್ ಜೀವನ ನಡ್ಸಕ್ ಆಗ್ತಿಲ್ಲ, ಈಗ ಒಂದ್ ಮಗು ನಂಗ್ ನಡಿಯಕ್ ಆಗ್ತಿಲ್ಲ ಅಂತ ಬರೀ ತೆವಳ್ತೀನಿ, ನಡಿಯಕ್ ಆಗ್ತಿಲ್ಲ ಅಂತ ಹೇಳಿ ನಡಿಯೋದನ್ನ ನಿಲ್ಲಿಸ್ಬಿಡಕ್ಕಾಗತ್ತ?
ಹೌದೌದು,
ಇಲ್ಲ, ನಡಿಬೇಕಾಗತ್ತೆ. ಆಮೇಲೆ ಓದು, ಲೈಫು ಇದ್ದೇ ಇರುತ್ತೆ. 18s 19sಗೆಲ್ಲ ಬಂದಾಗ ರೆಸ್ಪಾನ್ಸಿಬಿಲಿಟೀಸ್ ಹೆಗ್ಲ ಮೇಲೆ ಏರ್ತಾ ಇರುತ್ತೆ. ಹಂಗಂತ ನಂಗೆ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕಾಗಲ್ಲ ಅಂತ ಹೇಳಿ ನಮ್ ಜೀವನ ಕ್ವಿಟ್ ಮಾಡಕ್ಕಾಗತ್ತಾ? ಅದಾದ್ಮೇಲೆ ವೈವಾಹಿಕ ಜೀವನ ಅಥವಾ ಪ್ರೇಮದ ಜೀವನ, ಅಲ್ಲಿ ಕಂಪ್ಲೀಟ್ಲಿ ಹೊಂದಾಣಿಕೆನೆ ಆಗ್ತಾ ಇಲ್ಲ ಅಂದಾಗ ನೀವು ಡೈವರ್ಷನ್ಸ್ ಗಳನ್ನ ಚೂಸ್ ಮಾಡ್ಕೊಳ್ಳಿ. ಆದ್ರೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇಲ್ಲಿ ಎಲ್ಲಾರು ಹ್ಯೂಮನ್ ಬೀಯಿಂಗ್ಸ್, ಯಾರು ಮಷಿನರೀಸ್ ಅಲ್ಲ. ಅಥವಾ ಯಾರಿಗೂ ಮೇಲ್ಗಡೆಯಿಂದ ದೇವ್ರು ಸ್ಕ್ರಿಪ್ಟ್ ಬರ್ದ್ಬಿಟ್ಟು ಇದು ಹಿಂಗೇ ಇರುತ್ತೆ, ನೀನ್ ಸ್ಕ್ರಿಪ್ಟ್ ಪ್ರಕಾರನೇ ಬಿಹೇವ್ ಮಾಡ್ಬೇಕು ಅಂತ ಸಿನಿಮಾಗಳ ತರ ಬರ್ದು ಕಳ್ಸಿರಲ್ಲ.
ಆಗಲ್ಲ, ಹೌದು,
ಸೊ ಆದಷ್ಟು ಒಟ್ಟಿಗೆ ಇರೋದಕ್ಕೆ ನಾವು ಸಂಘಜೀವಿಗಳು ಮನುಷ್ಯರು. ಸೊ ಆ ಬೇಸಿಕ್ ಥಾಟ್ ಇದೆಯಲ್ಲ, ಹ್ಯೂಮನ್ಸ್ ನ ಬೇಸಿಕ್ ಥಾಟ್, ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅದ್ರ ಹೊರತಾಗಿ ಇರಕ್ ಆಗ್ಲಿಲ್ಲ ಅಂತ ಅಂದಾಗ you take a diversions. But ಸಣ್ಣ ಸಣ್ಣ ಕಾರಣಗಳಿಗೆ, ಪುಟ್ಟ ಪುಟ್ಟ ಕಾರಣಗಳಿಗೆಲ್ಲ ಡೈವರ್ಷನ್ಸ್ ತಗೊಳ್ಳೋದು, ಡಿವೋರ್ಸ್ಗಳು ಮಾಡ್ಕೊಳ್ಳೋದು, this is not a fair thing.
ಎಕ್ಸಾಕ್ಟ್ಲಿ, ಹೌದು.
ಇದು ಒಳ್ಳೇದಲ್ಲ ಇದು.
ಏನಂದ್ರೆ ಈಗ ಬ್ಲಡ್ ರಿಲೇಶನ್ಶಿಪ್ ಅಂತ ಬಂದಾಗ ಇವಾಗ ತಂದೆ ತಾಯಿ ಇರ್ಬೋದು, ಅಕ್ಕ ತಂಗಿರೋ ತಮ್ಮಂದ್ರು ಇರ್ಬೋದು. ಸೊ ಇವ್ರ ಜೊತೆ ನಮಗ್ ಜಗಳ ಆಗಲ್ವಾ? ಆಗಲ್ವಾ ನಜ್ಮಾ ಅವ್ರೆ? No, I
ಹಾಗೆ ಆಗುತ್ತೆ.
ಖಂಡಿತ ಆಗತ್ತೆ.
just want to interact with her. ಅವ್ರ
ಎಸ್,
ಹೌದು.
ಪಾಯಿಂಟ್ಗೆ ನಾನು ಇದ್ ಮಾಡ್ತಾ ಇದ್ದೀನಿ.
100% ಆಗುತ್ತೆ. ದಿನ ಬೆಳಗ್ಗೆ ಎದ್ರೆ ಆಗತ್ತೆ.
ಜಗಳ ಆಗೇ ಆಗತ್ತೆ. ಎಷ್ಟ್ ಸತಿ ಜಗಳ ಮಾಡ್ಕೋತೀವಿ ಇವ್ರ ಜೊತೆ ಅಲ್ವಾ?
ಸಾವಿರಾರು ಸತಿ ಜಗಳ ಆಡ್ಕೊಳ್ತಿರ್ತೀವಿ, ಹೊಂದ್ಕೊಂಡು ಹೋಗ್ತೀವಿ.
ಮತ್ತೆ ಹೊಂದ್ಕೊಂಡ್ ಹೋಗಲ್ವಾ ವಾಪಸ್ಸು? ಏನು ಅಂತಂದ್ರೆ ಆ ಬ್ಲಡ್ ರಿಲೇಶನ್ಶಿಪ್ಗೆ ಕೊಡುವಂತ ಬೆಲೆ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ನಮ್ ಜೀವನದಲ್ಲಿ ನೆಕ್ಸ್ಟ್ ಯಾರು ಬರಕ್ ಹೋಗ್ತಾರಲ್ಲ ಅವ್ರಿಗೆ ಕೊಡ್ಬೇಕು.
ಎಸ್.
ಬಟ್ ಇಬ್ಬರ ಮನ್ಸುಗಳಲ್ಲೂ ಕೂಡ ಪ್ರಾಂಪ್ಟ್ನೆಸ್ ಅನ್ನೋದು ಇರ್ಬೇಕು.
ಏನಕ್ಕೆ ಹೇಳ್ತೀನಿ ಕೇಳಿ. ಹೌದು, ಎಕ್ಸಾಕ್ಟ್ಲಿ,
ಇವತ್ ನಾವು ಹೆಚ್ಚಿನ ಸಂಖ್ಯೆನಲ್ಲಿ ನೋಡ್ತಾ ಇರೋದೇನು ಅಂತ ಅಂದ್ರೆ ಮೋಸ ಮಾಡೋದು. ಎದುರಿಗೊಂಥರ ಇರ್ತಾರೆ, ಹಿಂದೆ ಇನ್ನೊಂದ್ ತರ ಇರ್ತಾರೆ.
ನಿಜ.
ಈ ತರಹದ ಬಿಹೇವಿಯರ್.
ಬಿಹೇವಿಯರ್ಗಳಿದೆಯಲ್ಲ, ಇದು ಒಬ್ರಿಗೆಲ್ಲ ಒಬ್ರಿಗೆ ತೊಂದ್ರೆ
Yes yes yes
ಹೌದು,
ಆಗ್ತಿರುತ್ತೆ. ಅಂತ ಟೈಮಲ್ಲಿ ಬಿಟ್ಟು ಹೋಗಿ ಮೋಸ ಮಾಡೋರ್ ಜೊತೆ ಬದುಕೋ ಅವಶ್ಯಕತೆ ಇಲ್ಲ.
ಇಲ್ಲ,
ಯಾರು ನಿಷ್ಕಲ್ಮಶವಾಗಿ ನಿಮ್ ಜೊತೆ ಇರ್ತಾರೆ ಅಂಥವ್ರ ಜೊತೆ ಮಾತ್ರ ನೀವು ಇರೋದಕ್ಕೆ ಪ್ರಯತ್ನ ಪಡಿ.
ಹೌದು.
ಇವತ್ ನೀವು ರಿಲೇಶನ್ಶಿಪ್ ಬಿಟ್ಟು ಹೋಗ್ತಿದೀರಾ ಅಂತಂದ್ರೆ ನಾಳೆ ಯಾರೋ ಒಳ್ಳೆನ್ ಬರ್ತಾನೆ ಅನ್ನೋದು ಅಥವಾ ಒಳ್ಳೆಯವಳು ಬರ್ತಾಳೆ ಅನ್ನೋದು ಏನ್ ಗ್ಯಾರಂಟಿ ಇದೆ?
It's all ಒಂದೊಂದ್ಸತಿ ನಮ್ಮ ಹಣೆ ಬರ ಅನ್ಸುತ್ತೆ ಅದು.
so ಹೌದು ಹೌದು, ಕೆಲವೊಂದ್ಸತಿ ಹೀಗೂ ಆಗಿದೆ. ನಾನ್ ಕಣ್ಣಾರೆ ನೋಡಿದೀನಿ, ಕೆಲವೊಂದ್ಸತಿ ಹೀಗೂ ಆಗಿದೆ.
ಹೌದು.
ತುಂಬಾ ಕೆಟ್ಟವರು, ಹೊಡಿಯೋರು ಬಡಿಯೋರು, ಹೆಂಡತಿರ್ಗ್ ಹಿಡ್ಕೊಂಡು ಹೊಡೆದು ಬಡ್ದು ಕೊನೆಗ್ ಸಹಿಸ್ಕೊಳಕ್ಕಾಗದೆ ಬಿಟ್ಟವರು ಒಳ್ಳೆ ಗಂಡ ಸಿಕ್ಕಿ ತುಂಬಾ ಚೆನ್ನಾಗಿ ರಾಣಿ ತರ ಮಹಾರಾಣಿ ತರ ನೋಡ್ಕೊಂಡಿರೋ ನಿದರ್ಶನಗಳನ್ನು ನಾವು ನೋಡ್ತಿರ್ತೀವಿ.
ಹೌದು ಹೌದು. ನಾನು ಅದೇ ಹೇಳಕ್ ಹೊರಟಿದ್ದೆ. ಇವಾಗ ಬ್ಲಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಅಲ್ಲೊಂದು ಮ್ಯಾಂಡೇಟರಿ ಇರುತ್ತೆ, ಅಲ್ಲೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನಾನು ಇಂಥವ್ರನ್ನ ನೋಡ್ಕೊಳ್ಳೇಬೇಕು, ಇವ್ರು ನನ್ನ ಮಗಳು, ಇವ್ರು ನನ್ನ ಅಣ್ಣ, ಈ ತರ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾವು ಅದನ್ನ ಜ್ಞಾಪಿಸ್ಕೊಂಡು ನಾವು ಕ್ಷಮಿಸ್ಕೊಂಡು ಹೋಗ್ತೀವಿ. ಈ ಫ್ಲೆಶ್ ಬ್ಲಡ್ಗಿರೋ ಬೆಲೆ ಭಾವನೆಗಳಿಗೆ ಯಾಕಿಲ್ಲ? ಇವಾಗ ಯಾವುದೋ ಒಂದು ಮೂರನೇ ವ್ಯಕ್ತಿ ನಮಗ್ ಗೊತ್ತೇ ಇರಲ್ಲ, ಅಷ್ಟು ವರ್ಷ ನಮ್ಗೇನೋ ಒಂದು ಹೆಲ್ಪ್ ಮಾಡಕ್ ಬರ್ಬೋದು, ನಮ್ ಜೀವನದಲ್ಲಿ ಹೆಂಗ್ ಬೇಕಾದ್ರೂ ಅವ್ರು ಸ್ಟೆಪ್ ಇಡ್ಬೋದು. ಅವ್ರಿಗೆ ಯಾಕೆ ನೀವು ಇಷ್ಟು ಬೆಲೆ ಕೊಡಲ್ಲ? ಸಣ್ಣ ವಿಷಯಕ್ಕೆ ಏನಕ್ಕೆ? ಓಕೆ, ನಿನ್ ಜೊತೆ ಜಗಳ ಆಗ್ತಿದೆ, ಓ ನಿನ್ ಜೊತೆ ಹಿಂಗಾಗ್ತಿದೆ, ನಿನ್ ಜೊತೆ ಹಂಗಾಗ್ತಿದೆ, ಓಕೆ ನಂಗೆ ನೀನ್ ಬೇಡ ಅಂತ ಈಗ ನಾನ್ ನೋಡ್ತಿದ್ದೀನಿ, ನಮ್ ಸುತ್ತಮುತ್ತ ನಾನ್ ನೋಡ್ತಿದ್ದೀನಿ.
ಹೌದು.
ಬಟ್ ಒಂದ್ ಸರ್ವೆ ಏನ್ ಹೇಳುತ್ತೆ ಅಂದ್ರೆ, ಮೇಜರ್ ಆಫ್ ಇವತ್ತು ಡಿವೋರ್ಸ್ ರೇಟ್ ಏನ್ ಜಾಸ್ತಿ ಆಗಿದೆ, ಅದಕ್ಕೆ ಮುಖ್ಯ ಕಾರಣ ದುಡ್ಡು, ಆರ್ಥಿಕವಾಗಿರುವಂತಹ ವಿಚಾರಗಳು.
ಹ್ಮ್ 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 <laughs> ಹೌದು.
I have seen so many people. ಈಗ ನಮ್ ಲೈಫ್ ಗಳಲ್ಲಿ ಇರಲ್ವಾ, ಒಂದಿನ ದುಡ್ಡಿರುತ್ತೆ ಒಂದಿನ ಇರಲ್ಲ ಹಂಗಂತ
ನಾನ್ ಅನ್ಕೊಂಡೆ ಅದು ಈಗೋ ಅಂತ. ನಜ್ಮಾ ಅವ್ರೆ, ನೀವ್ ದುಡ್ಡು ಅಂತಿದ್ದೀರಾ, ನಾನ್ ಅನ್ಕೊಂಡೆ that is ego, basic is ego ನನ್ಗನ್ನಿಸ್ತು.
ಅಲ್ಲ, ಎರಡು ತರದ್ದು ಇರುತ್ತೆ. ಅಂದ್ರೆ ಗಂಡ್ಮಕ್ಳು ಅಂದ ತಕ್ಷಣ ಬರೀ ಅವರು ದುಡಿಯೋ ಮಷಿನ್ಗಳು, ನೀನ್ ದುಡ್ಡು ತಂದಾಗ ನಾನ್ ಮಸ್ತ್ ಮಜಾ ಮಾಡ್ತೀನಿ.
<laughs> ಆ ಕಾಲ ಹೋಯ್ತಪ್ಪ, ಇವಾಗ ಹೋಯ್ತು, ಲೇಡಿ ಪ್ರೊಡ್ಯೂಸರ್ಸ್ ಬಂದ್ಬಿಟ್ಟಿದ್ರು.
ಓಕೆ, ಅಲ್ಲಲ್ಲ ಅಲ್ಲ ಅಲ್ಲ, ಹಂಗಂತಲ್ಲ. ಇನ್ನೂ ಒಂದ್ ಕಡೆ ಈ ಹೆಂಡತಿ, ನೀನು ಗಂಡನ್ ಮನೆಯಿಂದನೋ ಅಥವಾ ನೀನ್ ದುಡ್ದೋ ನನಗೆ ದುಡ್ಡು ತಂದು ಹಾಕ್ತಿರ್ಬೇಕು, ಆಗ ಮಾತ್ರ ನಿನಗ್ ಬೆಲೆ.
ಹ್ಮ್ ಹ್ಮ್
ಸೊ ಈ ತರದ ಮನಿ ಮ್ಯಾಟ್ರು, ಲವ್ ಮ್ಯಾಟ್ರು ಬಿಟ್ಟು ಮನಿ ಮ್ಯಾಟ್ರ್ ಯಾವಾಗ ಕನ್ವರ್ಟ್ ಆಗುತ್ತೆ,
ಹ್ಮ್ ಮನಿ ಮ್ಯಾಟ್ರು ನೆಕ್ಸ್ಟ್ ಮಾಡೋಣ.
ಲವ್ ಮ್ಯಾಟ್ರ್ ಇರಲ್ಲ.
ಆಗ ಡಿಫ್ರೆನ್ಸಸ್ create ಆಗುತ್ತೆ.
See,
ಹೌದು
ಪ್ಯೂರ್ಲಿ ನಿಮ್ಮ ಬದುಕಿಗೆ ಲವ್ ಮ್ಯಾಟ್ರ್ ಆಗಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಲೈಫ್ ತುಂಬಾ ಖುಷಿಯಾಗಿರುತ್ತೆ, ಸುಖವಾಗಿರುತ್ತೆ.
correct, nothing else matters.
ಹೌದೌದು <laughs> ಹೌದೌದು.
ನೋಡ್ರಿ, ಗಂಜಿ ಕುಡ್ಕೊಂಡು ಜೀವನ ನಡೆಸಿರುವಂತಹ ಲಕ್ಷಾಂತರ ಜನ ನಮ್ ಕಣ್ಣೆದುರಿಗಿದ್ದಾರೆ. ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಸ್ಕ್ರೋಲ್ ಮಾಡ್ಬೇಕಾದ್ರೆ ಒಂದಿನ ಒಂದ್ ಅಜ್ಜಿ ತಾತ ಅವ್ರು ದೋಸೆ ತಿನ್ನಿಸ್ತಾ
ಎಸ್,
ಅಲ್ವಾ, ಎಷ್ಟು ಖುಷಿ ಆಗತ್ತೆ
ಇದ್ದಾರೆ, ಆ ವಿಡಿಯೋ
ಹೌದು
ಅದನ್ನೆಲ್ಲ
ನಾನ್ ನೋಡಿದೀನಿ,
ಹೌದು. ಎಸ್,
ನೋಡಿದಾಗ.
ಎಷ್ಟು ಖುಷಿ ಆಗತ್ತೆ.
ಹಾ, ಹೌದು,
ಸೊ ಲೈಫ್ ಅಲ್ಲಿ ಮನಿ ಮ್ಯಾಟ್ರ್ ಆಗ್ಬಾರ್ದು, ಲವ್ ಮ್ಯಾಟ್ರ್ ಆಗ್ಬೇಕು.
ಎಕ್ಸಾಕ್ಟ್ಲಿ,
ಲವ್ ಮ್ಯಾಟ್ರ್ ಆಗಿದ್ರೆ ಇವತ್ತು ಹುಡುಗರು ಹುಡುಗಿಯರು ಎಲ್ರು ಕೂಡ ರೆಸ್ಪಾನ್ಸಿಬಲ್ ಇದ್ದಾರೆ, ಎಲ್ರು ದುಡಿತಿದ್ದಾರೆ, ನಮ್ ಹೆಣ್ಮಕ್ಳು ಪ್ರೊಡ್ಯೂಸರ್ ಗಳಾಗಿದ್ದಾರೆ ಅಂತಂದ್ರೆ ನಾವ್ ಎಲ್ಲಾ ತರದಲ್ಲೂ ದುಡಿಯೋದಕ್ಕೆ ಲಾಯಕ್ ಇರ್ತೀವಿ.
ಸೂಪರ್. ಎಸ್, ಹೌದು.
ನಮ್ಮಿಬ್ರು ಮಧ್ಯ, ಒಂದ್ ಹುಡುಗ ಒಂದ್ ಹುಡುಗಿ ಮಧ್ಯ ಲವ್ ಇಲ್ಲದೆ ಹೋದಾಗ ಈ ತರ ಡಿಫ್ರೆನ್ಸಸ್ ಕ್ರಿಯೇಟ್ ಆಗುತ್ತೆ.
ನಿಜ.
So please keep on love. Love ಅನ್ನೋದು ಒಂದಿದ್ರೆ ಈ ಜಗಳ ಮುನಿಸು ಬರೀ ಲೈಫ್ಗಳಲ್ಲಿ ಅಷ್ಟೇ ಅಲ್ಲ, ಇಡೀ ಸಮಾಜದಲ್ಲೇ ಏನು ಕೆಟ್ಟದಿರಲ್ಲ, ಎಲ್ಲ ಪ್ಯೂರ್ ಆಗೋಗುತ್ತೆ.
ಹೌದೌದು. ನನ್ನ
ಅದೊಂದು
ಸೂಪರ್.
ಫ್ರೆಂಡ್ ನ ಕೇಳ್ತಾ ಇದ್ದೆ ಮೊನ್ನೆ, ಅವ್ರು ನನ್ನನ್ ಪ್ರಶ್ನೆ ಮಾಡಿದ್ರು ಆಕ್ಚುಲ್ ಆಗಿ, ಇಷ್ಟು ಲವ್ ಮೇಲೆ ಒಂದು ಸಿನಿಮಾ ಮಾಡಿದೀರಾ ನೀವು, ನಿಮ್ ಪ್ರಕಾರ ಲವ್ ಅಂತ, ನನ್ ತುಂಬಾ ಬೆಸ್ಟ್ ಫ್ರೆಂಡ್ ಅವರು, ಲವ್ ಅಂದ್ರೆ ನಿಮ್ ಪ್ರಕಾರ ಏನು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನಾನೆಲ್ಲ ಹೇಳ್ದೆ ಇದೆಲ್ಲ ಹಿಂಗೆ ಇದು, like that's the purest feeling, ನಿಂಗೆ ಏನು ಎಕ್ಸ್ಪೆಕ್ಟೇಷನ್ ಇಲ್ದಿರಾ ಲೈಕ್ ಅವ್ರನ್ನ ಖುಷಿಯಾಗಿ ಇಡಬೇಕು ಅನ್ನೋದು ನಿಜವಾದ ಲವ್ ಅಂತ ಅಂದ್ಬಿಟ್ಟು. ಅವ್ರ ಪರ್ಸ್ಪೆಕ್ಟಿವ್ ನಾನು ಹೇಳ್ಬೇಕು, ತುಂಬಾ ಡಿಫ್ರೆಂಟ್ ಆಗಿತ್ತು ಲವ್ ಮೇಲೆ. ಎಲ್ಲರೂ ಇದನ್ನ ಅಕ್ಸೆಪ್ಟ್ ಮಾಡ್ಕೋತಾರ ಇಲ್ವೋ, that is secondary. So love ಆಗೋದು ಒಬ್ಬರ ಮೇಲೆ ಒಂದು ಪ್ರೊಜೆಕ್ಷನ್, ನಮಗೆ ಒಬ್ಬರ ಮೇಲೆ ಪ್ರೊಜೆಕ್ಷನ್ ಇರುತ್ತೆ. ಇನ್ನೊಂದು ಶ್ಯಾಡೋ ಅಂತ ಅವ್ರು ಹೇಳಿದ್ರು. ಇದು ಯಾವುದೋ ಒಂದು ಪುಸ್ತಕದಲ್ಲಿ ಬರ್ದಿರೋದನ್ನ ಅವರು ಕೇಳಿರೋದಂತೆ.
ಹ್ಮ್ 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 ಓಕೆ. ಹಾಂ.
ಸೊ what is, ನಾವು ಇವಾಗ ನೀವು ಕೇಳ್ಬೋದು, ಶ್ಯಾಡೋ ಅಂದ್ರೆ ಏನು, ಪ್ರೊಜೆಕ್ಷನ್ ಅಂದ್ರೆ ಏನು ಅಂತ ಅಂದ್ಬಿಟ್ಟು. ಇವಾಗ ಒಂದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ನನಗೆ ಇಂಥ ಒಂದು ಕ್ಯಾರೆಕ್ಟರ್ಸ್ ಇರುವಂತ ವ್ಯಕ್ತಿ ಸಿಗ್ಬೇಕು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಲಿಸ್ಟ್ ಮಾಡ್ಕೋತಾರೆ. ಈಗಿನ ಕಾಲದ ಮಕ್ಕಳೇ ಆಗ್ಲಿ, ಈಗಿನ ಕಾಲದವ್ರು ಅಂತಲ್ಲ, 90s ಅವರು, 80s ಅವರು, 70s ಅವರು, ಅವ್ರದ್ದೆಲ್ಲ ಇನ್ನ ಲಿಸ್ಟ್ ಇಷ್ಟಿಷ್ಟು ದೊಡ್ಡದಾಗಿತ್ತು.
ಹ್ಮ್.
ಇವಾಗ ಒಂದ್ ಸ್ವಲ್ಪ ಕಟ್ ಡೌನ್ ಆಗಿದೆ ಅಷ್ಟೇ, ಅಟ್ರಾಕ್ಷನ್ ಮೇಲೆ ಹೋಗ್ತಾ ಇದಾರೆ ಇವಾಗ.
ಓಕೆ.
ಸೊ ಆ ಲಿಸ್ಟ್ ಜಾಸ್ತಿ ಇರುತ್ತೆ ನೋಡಿ, ಅಷ್ಟು ದೊಡ್ಡ ಪ್ರೊಜೆಕ್ಷನ್ ಅಂತೆ ಅವರಿಂದ expectation. But basic quality of love is no expectation. So the fundamental is wrong ಅಂತ ಅವ್ರು ನನಗೆ ಹೇಳಿದ್ರು.
ಅಂದ್ರೆ ಏನಾಗ್ತಾ ಇದೆ ಅಂದ್ರೆ, ನೀವು ಹೇಳೋದು ಒಂದು ವೀಕ್ನೆಸ್, ಒಂದು ಸ್ಟ್ರೆಂತ್, ನಮ್ಮಲ್ಲಿ ಏನ್ ಕೊರತೆ ಇದೆ, ನಮ್ಮಲ್ಲಿ ಏನ್ ಹಾ, ಅದೇ ಆ ಆಸ್ಪೆಕ್ಟ್ ಅಲ್ಲಿ.
ಸೆಕೆಂಡ್ ಥಿಂಗ್, ಇಲ್ಲ ಅದು ಶ್ಯಾಡೋ, ಕೊರತೆ ಬಂದು ಶ್ಯಾಡೋ. ನಾನು ಅದನ್ನ ಹೇಳಕ್ ಹೊರಟೆ ನಾನು.
ಹಾ ಹಾ ಹೇಳಿ.
ಇದು ಪ್ರೊಜೆಕ್ಷನ್ ಏನು ಅಂತಂದ್ರೆ, ಈ ಒಂದು ಎಕ್ಸ್ಪೆಕ್ಟೇಷನ್ is a projection. ನನ್ಗೆ ಆ ಪ್ರೊಜೆಕ್ಷನ್, ನಾನು ನೋಡ್ತಿರೋ ಪ್ರೊಜೆಕ್ಷನ್ ನನಗೆ ಕಂಪ್ಲೀಟ್ ಆಯ್ತಾ, ನಾನು ಇವ್ರನ್ನ ಲವ್ ಮಾಡ್ತೀನಿ ಅನ್ನೋ ಒಂದು ಲಿಸ್ಟ್.
ಹ್ಮ್
ಇನ್ನೊಂದು ಶ್ಯಾಡೋ, ಇವ್ರು ಇವಾಗ ಏನ್ ಹೇಳೋದು ಕೊರತೆ ಅಂತ ಅಂದ್ಬಿಟ್ಟು. ಆ ಕೊರತೆ ಇವಾಗ ನನ್ನಲ್ಲಿ ಏನೋ ಒಂದಿಲ್ಲ, ಓಕೆ, ನನಗೆ ಒಂದು ಡಾನ್ಸ್ ಮಾಡಕ್ ಬರೋದಿಲ್ಲ, ನನಗೆ ಡಾನ್ಸ್ ಮಾಡಕ್ ತುಂಬಾ ಇಷ್ಟ, ನನಗೆ ಚೆನ್ನಾಗಿ ಅಡ್ಗೆ ಮಾಡಕ್ ಬರೋದಿಲ್ಲ. ಸೊ ಅವಾಗ ನನ್ಗೆ ಯಾರಾದ್ರೂ ಶೆಫ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ರೆ ನಾನು ಅಟ್ರಾಕ್ಟ್ ಆಗ್ತೀನಿ. ಈ ರೀತಿಯಾದ ಒಂದು ನಮ್ಮಲ್ಲಿ ಇರುವಂತ ವೀಕ್ನೆಸ್ ನ ನಾನೊಂದ್ ಅರ್ಧ,
ಪಾಯಿಂಟ್
ಹ್ಮ್.
ಹೌದು, that is how human tendency.
ಇನ್ನೊಂದ್ ಅರ್ಧ ಬಂದು ನನ್ನನ್ನ ಸೇರ್ತು.
S.
So that is a shadow. Both the places, ಶ್ಯಾಡೋಗಾಗ್ಲಿ ಪ್ರೊಜೆಕ್ಷನ್ಗಾಗ್ಲಿ ಎರಡೂ ಕಡೆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಇದೆರಡೂ ಲವ್ ಅಲ್ಲ, ಬಟ್ ಇವಾಗ ಆಗ್ತಿರೋದಿದೆ,
ಇಲ್ಲ ಇಲ್ಲ,
ಈಗ ಬಂದ್ರು ಮೇಡಮ್ ಮತ್ತೆ.
ಇವಾಗ ಆಗ್ತಿರೋದು ಇದೇನೆ.
ಹಾ.
ಇವತ್ತು ಆಕ್ಚುಲಿ ಕಪಲ್ ಮೇಕಿಂಗ್ ಅಂತ ಏನ್ ಕರಿತೀವಿ, ಆ ಕಪಲ್ ಮೇಕಿಂಗ್ ಅನ್ನುವಂಥ ಕಾನ್ಸೆಪ್ಟ್ ಫಸ್ಟ್ ಇಂದಾನು ಬಂದ್ಬಿಟ್ಟಿದ್ಯಲ್ಲ. ಈಗ ನಮ್ಮ ಮನೆಗಳಲ್ಲಿ ಹುಡುಗ ನೋಡ್ಬೇಕು ಅಂತ ಅಂದ್ರೆ ಗೌರ್ಮೆಂಟ್ ಜಾಬ್ ಇರ್ಬೇಕು, ಒಂದಿಷ್ಟು ಎಕರೆ ಜಮೀನ್ ಇರ್ಬೇಕು,
ಹೌದು,
ಆಮೇಲೆ ಅವನು ಸ್ಫುರದ್ರೂಪಿ ಆಗಿರ್ಬೇಕು ಅಥವಾ ಅವಳು ಸ್ಫುರದ್ರೂಪಿ ಆಗಿರ್ಬೇಕು. ಈ ಕಡೆ ಹುಡುಗನ್ ಮನೆಯವರು ಕಾರ್ ಕೊಡಿಸ್ಬೇಕು, ವರದಕ್ಷಿಣೆ ಕೊಡ್ಬೇಕು, ಈ ತರದೆಲ್ಲ ಆಬ್ಜೆಕ್ಟ್ಸ್ ಗಳನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೆ.
ಆ ನಾವು ಕರೆಕ್ಟ್
ಇದು ನಮ್ ಮಾನಸಿಕವಾಗಿ ನಮ್ಗಳಿಗ್ ಆಗಿರೋದಲ್ಲ, ಜನರಿಗಾಗಿರೋದಲ್ಲ, ಇದು ಫಿಕ್ಸ್ ಆಗಿ ತಲತಲಾಂತರಗಳಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ ಎಕ್ಸ್ಪೆಕ್ಟೇಷನ್ ಅನ್ನೋದು.
ಜನರಲಿ ಹಾ.
ತುಂಬಾ ಪ್ರಾಕ್ಟಿಕಲ್ ಲೈಫ್ಸ್ ಅವ್ರದೆಲ್ಲ ಅವಾಗ.
ಸೊ ತುಂಬಾ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಲವ್ ಮಾಡೋದಿದೆಯಲ್ಲ, ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಬ್ಬ ಪಾರ್ಟ್ನರ್ನ ತಗೊಳ್ಳೋದಿದೆಯಲ್ಲ. ಈಗ ಫಾರ್ ಎಕ್ಸಾಂಪಲ್ ನನ್ನಂತ ಹುಡುಗಿರ್ಗೆ ಎಂತ ಪಾರ್ಟ್ನರ್ ಬೇಕಾಗಬಹುದು? ನನ್ನಂತ ಹುಡುಗಿರ್ಗೆ ಟಿಪಿಕಲಿ ನಮ್ಮನ್ನ ನಾವು ಮಾಡೋ ಕೆಲ್ಸಗಳಿಗೆ ಪ್ರೋತ್ಸಾಹ ಕೊಡುವಂತವನು ಬೇಕು.
ಶೂರ್, ಹೌದು.
ನಮ್ಗೆ ಯಾರೋ ದುಡ್ದು ತಗೊಂಬಂದ್ ಹಾಕಿ ನಮ್ಮಲ್ಲಿ ಇನ್ವೆಸ್ಟ್ ಮಾಡುವಂತ.
ನಿಮ್ ಮನೇಲಿ ಆಗಲ್ಲ.
ಅವಶ್ಯಕತೆ ಇರಲ್ಲ. ಇನ್ನೆಲ್ಲ ಮಾಡ್ತೀನಿ ಮನೇಲಿರು ಅಂದ್ರೆ ಆಗತ್ತಾ?
No ways.
ಆಗಲ್ಲ. ಸೊ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಮ್ಯಾಟರ್ ಆಗುತ್ತೆ.
ಮ್ಯಾಟ್ರ್ ಆಗುತ್ತೆ.
ಹೌದು.
ಸೊ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಬೇಕು, ಮತ್ತೆ ಅರ್ಥ ಮಾಡ್ಕೊಳ್ಳೋ ಗುಣಗಳಿರ್ಬೇಕು ಒಂದು ಹ್ಯಾಪಿ ಕಪಲ್ ಅಂತ ಕರೆಯೋದಕ್ಕೆ. ಸೊ ಯಾಕೆ ಈಗ ಏನ್ ಬರೀ ಲವ್ ಮ್ಯಾರೇಜಸ್ ಅಷ್ಟೇ ವಿಚ್ಛೇದನ ಆಗ್ತಿದ್ಯಾ, ಡಿವೋರ್ಸ್ ಹೋಗ್ತಿದ್ಯಾ? ಇಲ್ಲ.
ಇಲ್ಲ ಇಲ್ಲ.
ನೀವು ಕೋರ್ಟ್ ಅಲ್ಲಿ, ಫ್ಯಾಮಿಲಿ ಕೋರ್ಟ್ಸ್ ಅಲ್ಲಿ, ಅಥವಾ ನಮ್ಮಿಲ್ಲಿ ಯಾವ್ದದು ಜಯನಗರ್ ಹತ್ರ, ಜಯನಗರಿಂದ ಮುಂದೆ ಒಂದು ಕೌನ್ಸಿಲಿಂಗ್ ಸೆಂಟರ್ ಇದೆ.
ಕೌನ್ಸಿಲಿಂಗ್.
Okay, court ಇದೆ ಅಲ್ಲಿ,
Before that family court.
ಹೌದು.
ಫ್ಯಾಮಿಲಿ ಕೋರ್ಟ್ ಅಲ್ಲಿ. ಅಲ್ಲಿ ಹೋಗಿ ನೀವು ನೋಡಿ, ಎಲ್ಲಾ ತರದವರು ಸಿಗ್ತಾರೆ. ಸ್ಕೂಲಿಂದ ಲವ್ ಮಾಡ್ಕೊಂಡ್ ಬಂದಿರೋರು ಸಿಗ್ತಾರೆ, ಕಾಲೇಜಲ್ಲಿ ಲವ್ ಮಾಡಿ ಮದ್ವೆ ಆಗಿರೋರು, ಪ್ರೊಫೆಷನಲಿ ಲವ್ ಮಾಡಿ ಮದ್ವೆ ಆಗಿರೋರು, ಟಿಪಿಕಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವರದಕ್ಷಿಣೆ ಕೊಟ್ಟು ಮದುವೆ ಆಗಿರುವಂತಹ ಅರೇಂಜ್ ಮ್ಯಾರೇಜ್ಗಳವರು ಕೂಡ ನಿಂತಿರ್ತಾರೆ.
ಹೌದು.
ಯಾಕೆ ಅಂತ ಅಂದ್ರೆ ಅವ್ರ ನಡುವಲ್ಲಿ ಹೊಂದಾಣಿಕೆ ಅಥವಾ ಭಾವನಾತ್ಮಕವಾಗಿ ಅವ್ರು ಯಾವತ್ತೂ ಒಂದಾಗಿರಲ್ಲ. ಸ್ಕೂಲಲ್ಲಿ ಲವ್ ಮಾಡಿದ್ರೆ ಇನ್ಫ್ಯಾಕ್ಚುಯೇಷನ್, ಇವನೇ ಲೈಫ್ ಟೈಮ್ ನನಗೆ.